ಬ್ರಿಟಿಷ್ ಅಧಿಕಾರಿಯನ್ನ ಸ್ವಾಗತಿಸೋದಕ್ಕೆ ರಚನೆ ಮಾಡಿರುವಂತ ಜನಗಣ ಮನವೂ ಇರಲಿ ಅಂತ.
BJP ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಈ ಮಾತು ಈಗ ವಿವಾದದ ಕಿಡಿ ಹೊತ್ತಿಸಿದೆ. ಇನ್ಫ್ಯಾಕ್ಟ್ ಇದು ಹೊಸದೇನೂ ಅಲ್ಲ. ನಮ್ಮ ರಾಷ್ಟ್ರಗೀತೆಯನ್ನ RSS ಅವಮಾನಿಸಿಕೊಂಡೇ ಬಂದಿದೆ. 2016ರಲ್ಲಿ RSS ಪ್ರಧಾನ ಕಾರ್ಯದರ್ಶಿ ಸುರೇಶ್ ಭಯ್ಯ ಜೋಶಿ, 2015ರಲ್ಲಿ ರಾಜಸ್ಥಾನದ ರಾಜ್ಯಪಾಲ ಬಿಜೆಪಿಯ ಕಲ್ಯಾಣ ಸಿಂಗ್, ಈಗ ಕಾಗೇರಿ ಅವರು. ಹಾಗಾದ್ರೆ RSS ಹೇಳುತ್ತಿರುವಂತೆ ಅದು ನಿಜಕ್ಕೂ ಬ್ರಿಟಿಷರ ಸ್ವಾಗತ ಗೀತೆಯೇ? ಸಂಘ ಪರಿವಾರಕ್ಕೆ ರಾಷ್ಟ್ರಗೀತೆ ಮೇಲೆ ಯಾಕಿಷ್ಟು ತಾತ್ಸಾರ? ಉತ್ತರ ಇಲ್ಲಿದೆ. ಈ ವಿವಾದ ರಚನೆಕಾರ ರವೀಂದ್ರನಾಥ ಟ್ಯಾಗೂರ್ ಅವರು ಬದುಕಿದ್ದಾಗಲೇ ಶುರುವಾಗಿತ್ತು. ಅಧಿನಾಯಕ ಮತ್ತು ಭಾರತ ಭಾಗ್ಯ ವಿಧಾತ ಎಂಬ ಪದಗಳು ಬ್ರಿಟಿಷ್ ದೊರೆ ಐದನೇ ಜಾರ್ಜ್ ಅವರನ್ನ ಹೊಗಳಲು ಬಳಸಲಾಗಿದೆ ಎಂದು ವಿವಾದ ಎಬ್ಬಿಸಲಾಗಿತ್ತು. ಅದಕ್ಕೆ ಕಾರಣವಾದದ್ದು 1911ರ ಇಂಗ್ಲಿಷ್ ಪತ್ರಿಕೆಗಳ ಒಂದು ತಪ್ಪಾದ ವರದಿ. 1911ರ ಡಿಸೆಂಬರ್ 26ರಲ್ಲಿ ಕೋಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದಲ್ಲಿ ಮೊದಲ ಬಾರಿ ಈ ಗೀತೆ ಹಾಡಲಾಯಿತು. ಅದಕ್ಕೂ ಮೊದಲು ನಡೆದ ಒಂದು ಘಟನೆಯನ್ನ ನಾವಿಲ್ಲಿ ನೆನಪು ಮಾಡ್ಕೋಬೇಕಿದೆ. ಡಿಸೆಂಬರ್ 12ರಂದು ಭಾರತಕ್ಕೆ ಭೇಟಿ ನೀಡಿದ ಐದನೇ ಜಾರ್ಜ್ ಲಾರ್ಡ್ ಕರ್ಜನ್ ಜಾರಿಗೆ ತಂದಿದ್ದ ಬಂಗಾಳ ವಿಭಜನೆಯನ್ನ ರದ್ದು ಮಾಡುವುದಾಗಿ ಘೋಷಿಸಿದ್ರು. ಇದು ಭಾರತೀಯರ ಬೇಡಿಕೆಯಾಗಿತ್ತು. ಹಾಗಾಗಿ ಕೋಲ್ಕತ್ತಾ ಅಧಿವೇಶನದಲ್ಲಿ ಜಾರ್ಜ್ ಅವರಿಗೆ ಅಭಿನಂದನೆ ಸಲ್ಲಿಸಲು ತೀರ್ಮಾನಿಸಲಾಯಿತು. ಭಾರತೀಯತೆಯನ್ನ ಗುಣಗಾನ ಮಾಡಿದ ಟ್ಯಾಗೂರ್ ಅವರ ಜನಗಣಮನ ಗೀತೆಯ ಮೂಲಕ ಅಧಿವೇಶನ ಶುರುವಾಯಿತು. ದೊರೆಗೆ ಅಭಿನಂದನೆ ಸಲ್ಲಿಸುವ ಸಲುವಾಗಿ ಅಧಿವೇಶನದ ಕೊನೆಗೆ ರಾಮು ಚೌಧರಿ ಎಂಬುವರು ಬರೆದಿದ್ದ ಹಿಂದಿ ಗೀತೆಯೊಂದನ್ನ ಹಾಡಲಾಯಿತು. The Englishman, the Statesman, the Indian ತರಹದ ಇಂಗ್ಲಿಷ್ ಪತ್ರಿಕೆಗಳು ಇದನ್ನ ವರದಿ ಮಾಡುವಾಗ ರವೀಂದ್ರನಾಥ್ ಟ್ಯಾಗೂರ್ ಅವರ ಗೀತೆಯ ಮೂಲಕ ಜಾರ್ಜ್ ಅವರನ್ನ ಅಭಿನಂದಿಸಲಾಯಿತು ಎಂದು ತಪ್ಪಾಗಿ ವರದಿ ಮಾಡಿದ್ದವು. ಆದ್ರೆ the Bengali, Amrit Bazar ಪತ್ರಿಕಾ ತರಹದ ಸ್ಥಳೀಯ ಪತ್ರಿಕೆಗಳು ದೊರೆಯನ್ನ ಅಭಿನಂದಿಸಿದ್ದು ರಾಮು ಚೌಧರಿ ಅವರ ಗೀತೆ ಎಂದು ಸರಿಯಾಗಿ ವರದಿ ಮಾಡಿದವಾದ್ರೂ ಇಂಗ್ಲಿಷ್ ಪತ್ರಿಕೆಗಳ ತಪ್ಪಾದ ವರದಿಯೇ ಮುಂದೆ ವಿವಾದವಾಗಿ ಬೆಳೆಯಲು ಕಾರಣವಾಯಿತು. ಇಂತಹ ವಿವಾದ ಭುಗಿಲೆದ್ದ ನಂತರ ನವೆಂಬರ್ 10, 1937ರಲ್ಲಿ ಪುಲಿನ್ ಬಿಹಾರಿ ಸೇನೆ ಎನ್ನುವವರಿಗೆ ಬರೆದ ಪತ್ರದಲ್ಲಿ ಸ್ವತಃ ಟ್ಯಾಗೂರ್ ಅವರು ಭಾರತ ಭಾಗ್ಯವಿಧಾತ ಎಂದು ಬಳಸಿರುವುದು ಶತಮಾನಗಳಿಂದ ಭಾರತ ಸಮುದಾಯವನ್ನ ಏರಿಳಿತದ ದಾರಿಯಲ್ಲಿ ಮುನ್ನಡೆಸುತ್ತಾ ಬಂದಿರುವ ಚೈತನ್ಯ ಶಕ್ತಿಗೆ ಹೊರತು ಐದನೇ ಜಾರ್ಜ್ಗೂ ಅಲ್ಲ, ಆರನೇ ಜಾರ್ಜ್ಗೂ ಅಲ್ಲ ಎಂದು ಸ್ಪಷ್ಟಪಡಿಸಿದ್ರು. ಮಾರ್ಚ್ 13, 1939ರಲ್ಲಿ ಬರೆದ ಇನ್ನೊಂದು ಪತ್ರದಲ್ಲಿ ಇಂತಹ ವಿವಾದಗಳಿಗೆ ಸ್ಪಷ್ಟನೆ ಕೊಡುವುದೆಂದರೆ ಅದು ನನಗೆ ನಾನು ಮಾಡಿಕೊಳ್ಳುವ ಅವಮಾನ ಎಂದು ಉಲ್ಲೇಖಿಸಿದ್ರು. ಟ್ಯಾಗೂರ್ ಅವರು ಬ್ರಿಟಿಷರ ವಿರುದ್ಧ ಹೋರಾಡುತ್ತಾ ಬಂದವರು. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ವಿರೋಧಿಸಿ ತಮ್ಮ ನೈಟ್ಹುಡ್ ಪದವಿಯನ್ನ ವಾಪಸ್ಸು ಕೊಟ್ಟವರು. ಅವರ ಶಾಂತಿನಿಕೇತನ ಶಾಲೆಯಲ್ಲಿ ಬ್ರಿಟಿಷ್ ವಿರೋಧಿ ವಿಚಾರ ಪ್ರಸಾರ ಮಾಡಲಾಗ್ತಿದೆ. ಹಾಗಾಗಿ ಸರ್ಕಾರಿ ನೌಕರರು ಅಲ್ಲಿಗೆ ತಮ್ಮ ಮಕ್ಕಳನ್ನ ಸೇರಿಸಬಾರದು ಎಂದು ಬ್ರಿಟಿಷ್ ಸರ್ಕಾರವೇ ಆದೇಶಿಸಿದ್ದುಂಟು. ಅಂತಹ ಟ್ಯಾಗೋರರು ಬ್ರಿಟಿಷ್ ದೊರೆಯನ್ನ ಹಾಡಿ ಹೊಗಳಿ ಗೀತೆ ರಚಿಸಿದ್ದಾರೆ ಎನ್ನುವುದು ಹಾಸ್ಯಾಸ್ಪದ.
ನಾವೀಗ ಹಾಡುತ್ತಿರುವ ರಾಷ್ಟ್ರಗೀತೆ ಟ್ಯಾಗೋರರ ಪೂರ್ಣಗೀತೆಯ ಮೊದಲನೇ ಪ್ಯಾರ ಮಾತ್ರ. 4 ಮತ್ತು 5ನೇ ಪ್ಯಾರಗಳನ್ನ ಓದಿದ್ರೆ ಅವರು ಸ್ಪಷ್ಟವಾಗಿ ಭಾರತೀಯತೆಯ ದಿವ್ಯ ಆಧ್ಯಾತ್ಮ ಚೇತನವನ್ನ ಉಲ್ಲೇಖಿಸಿ ಗೀತೆ ರಚಿಸಿರುವುದು ಸ್ಪಷ್ಟವಾಗುತ್ತದೆ. ಇದು ಮುಗಿದು ಹೋದ ವಿವಾದ. ಆದ್ರೆ ರಾಷ್ಟ್ರಧ್ವಜ, ರಾಷ್ಟ್ರ ಸಂವಿಧಾನಗಳ ಬಗ್ಗೆ ಯಾವ ಗೌರವವೂ ಇಲ್ಲದ RSS ಕಾಲಕಾಲಕ್ಕೆ ಈ ವಿವಾದವನ್ನ ಕೆದಕಿ ಜನಗಣಮನ ಬ್ರಿಟಿಷರ ಸ್ವಾಗತ ಗೀತೆ ಎಂದೇಳಿ ಅವಮಾನಿಸುತ್ತಿದೆ. ಇದಕ್ಕೆ ಕಾರಣವಿದೆ. ದೇಶದ ಚರಿತ್ರೆಯಲ್ಲಿ ಕಾಂಗ್ರೆಸ್ನ ಕುರುಹುಗಳನ್ನ RSS ಸಹಿಸುವುದಿಲ್ಲ. ಯಾಕೆಂದ್ರೆ ಅವು ಸ್ವಾತಂತ್ರ್ಯ ಚಳವಳಿಯಲ್ಲಿ ಕಾಂಗ್ರೆಸ್ನ ಕೊಡುಗೆಗಳನ್ನಷ್ಟೇ ಅಲ್ಲ, RSSನ ನಿಷ್ಕ್ರಿಯತೆಯನ್ನು ಜನರಿಗೆ ನೆನಪಿಸುತ್ತಿರುತ್ತವೆ. ಹಾಗಾಗಿ ರಾಷ್ಟ್ರಗೀತೆ, ರಾಷ್ಟ್ರಧ್ವಜ, ಸಂವಿಧಾನಗಳನ್ನ ಅದು ಅಲ್ಲಗಳೆಯುತ್ತಲೇ ಬಂದಿದೆ. ಕಾಗೇರಿಯವರ ಮೂಲಕ ಅದು ಮುಂದುವರೆದಿದೆಯಷ್ಟೇ.